ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತೊಂದು ದೋಸೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಬೀಟ್ರೂಟ್ ದೋಸೆ ಅಂತ ತುಂಬ ಚೆನ್ನಾಗಿರುತ್ತೆ. ಬೀಟ್ರೂಟ್ ಹಾಕಿ ಮಾಡೋದು. ಮಕ್ಕಳು ಬೀಟ್ರೂಟ್ ತಿನ್ನಲ್ಲ, ಪಲ್ಯ ತಿನ್ನಲ್ಲ ಅಲ್ವಾ, ಈ ಥರ ಮಾಡಿಕೊಟ್ರೆ ಹೆಲ್ತಿ ಕೂಡ ಇರುತ್ತೆ. ಮತ್ತು ಬೀಟ್ರೂಟ್ ಹಾಕಿದ್ದೀವಿ ಅನ್ಸೋದೆಲ್ಲ, ಕಲರ್ ನೋಡಿದ್ರೆ ಮಾತ್ರ ಬೀಟ್ರೂಟ್ ಹಾಕಿದ್ದೀವಿ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ದೋಸೆ. ತುಂಬ ಟೇಸ್ಟಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ನಾನು 1/4 kg ಅಷ್ಟು ಬೀಟ್ರೂಟ್ನ ತಗೊಂಡಿದ್ದೀನಿ. ಇದ್ರ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ನಾನು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡಿದ್ರು ಮಿಕ್ಸಿಲಿ ಸರಿಯಾಗಿ ರುಬ್ಬಲ್ಲ, ನೀವು ತುರಿದ್ಬಿಟ್ಟು ಹಾಕೊಂಡ್ರೆ ಬೆಸ್ಟು, ಆವಾಗ ನುಣ್ಣಗೆ ರುಬ್ಬುತ್ತೆ. ಇದಕ್ಕೆ ಇವಾಗ ನಾನು ಬೀಟ್ರೋಟು ಮತ್ತು ಒಂದು ಮಿಕ್ಸಿ ಜಾರ್ಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹಸಿಮೆಣ್ಸಿಕಾಯಿ, ಒಂದು 5ರಿಂದ 6 ಹಸಿಮೆಣ್ಸಿಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನುಣ್ಣಗೆ ರುಬ್ಕೋಬೇಕು. ಈ ಥರ ನೋಡಿ ನುಣ್ಣಗೆ ರುಬ್ಕೊಂಡು ಇವಾಗ ನಾವು ಮಾಮೂಲಿ ದೋಸೆ ಹಿಟ್ಟು ಏನಿರುತ್ತೆ, ನಾವು ದೋಸೆ ಹಿಟ್ಟು ಏನು ಮಾಡ್ತೀವಿ ಮನೆಯಲ್ಲಿ, ಅದೇ ಹಿಟ್ಟಿಗೆ ಇವಾಗ ನಾನು ಈ ರುಬ್ಬಿರೋ ಬೀಟ್ರೋಟ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ನೀವು ಬೀಟರ್ ಇದ್ದರೆ ಬೀಟರಲ್ಲೂ ಮಿಕ್ಸ್ ಮಾಡ್ಕೋಬೋದು. ದೋಸೆ ಹಿಟ್ಟು ಅಂದರೆ ಬೇರೆ ಯಾವುದೂ ಅಲ್ಲ, ನಾವು ಅಕ್ಕಿ, ಉದ್ದಿನ ಬೇಳೆ ಮತ್ತು ಅವಲಕ್ಕಿ ಹಾಕಿ ರುಬ್ತೀವಲ್ಲ ಅದೇ ಹಿಟ್ಟು. ಅದಕ್ಕೆ ಇವಾಗ ನಾನು ಬೀಟ್ರೋಟು ರುಬ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಕಲ್ಲರು ಅಷ್ಟೇ ಡಿಫ್ರೆಂಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ತವನ ಕಾಯಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರನ್ನ ಚಿಮ್ಸ್ಬಿಟ್ಟು ಇವಾಗ ದೋಸೆ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸೌಟ ದೋಸೆ ಹಿಟ್ಟು ಹಾಕಿ ನೀಟಾಗಿ ಇದು ಮಾಡ್ಕೋಬೇಕು, ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಮತ್ತು ಇದು ಗರಿ ಗರಿಯಾಗಿ ಬರುತ್ತೆ ಮಸಾಲೆ ದೋಸೆ ಥರ, ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಇವಾಗ ಬೆಂದಿದೆ, ಇವಾಗ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ಇನ್ನೊಂದು ಸೈಡು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ನೀವು ಸೆಟ್ ದೋಸೆ ಥರನೂ ಮಾಡ್ಕೋಬೋದು, ಇಲ್ಲ ಕ್ರಿಸ್ಪಿಯಾಗೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಇಷ್ಟೇ ಸಿಂಪಲ್ಲು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಈಸಿಯಾಗಿ ಮಾಡ್ಕೋಬೋದು ನೋಡಿ. ದೋಸೆ ಹಿಟ್ಟಿದ್ರೆ ಸಾಕು, ಮನೇಲಿ ಆರಾಮಾಗಿ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.